ಮತ್ತು ಏನಂದರೆ, ಇದಕ್ಕೆ ಖಾರ ಸೇರಿಸೋದಿಲ್ಲ. ಏನಾದರೂ ಹುಷಾರಿಲ್ಲದಾಗ. ಬೊಬ್ಬೆ ಬೊಬ್ಬೆ ಉಣದುಂಟು ರೋಮ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇವಳಿಗೆ ಅಲ್ಲಿ ಬಕೆಟಲ್ಲಿ ಆಗ ಕುಡಿಲಿಕ್ಕೆ ಕೊಟ್ಟೆ, ಅದು ಚೆಲ್ಲಿದ್ಲು. ಇಲ್ಲಿ ನೋಡಿ, ಇಲ್ಲಿ ಒಂದು ಟಬ್ಬಲ್ಲಿ ಸಹ ನೀರಿಟ್ಟದುಂಟು, ಅದು ಸಹ ಬೇಡ. ಅದು ಪೈಪಲ್ಲಿ ನೀರು ಬರ್ತದಲ್ಲ, ಅದು ಕುಡಿಯೋದು. ಶುಭಮ ಕುಡಿಲಿ ಅಂತ ಬಿಟ್ಟಿದ್ದೇನೆ. ಸ್ನಾನ ಮಾಡಿಸ್ಬೇಕು ಅವಳನ್ನೀಗ, ಸುಮಾರು ದಿವಸ ಆಯಿತು. ಹಾಗೆ ಮತ್ತು ನೀವು ಹೇಳ್ತೀರಿ ಕರೆಂಟ್ ಕಂಬಕ್ಕೆ ಕಟ್ಟಿ ಹಾಕಬೇಡಿ ಅಂತ. ಹಾಗೆ ಎಂಥ ಪ್ರಾಬ್ಲಮ್ ಇಲ್ಲ, ಕರೆಂಟ್ ಕಂಬ ಗಟ್ಟಿ ಉಂಟು. ಮತ್ತು ನಾನು ಸ್ನಾನ ಮಾಡಿಸಿ ಬಿಡುವುದೇ ಅಲ್ಲ, ಬೇರೆ ನನಗೆ ಪ್ಲೇಸ್ ಇಲ್ಲ ಅವಳನ್ನು ಕಟ್ಟಿ ಹಾಕಲಿಕ್ಕೆ. ಅಮ್ಮ ನನ್ನ ಕಟ್ಟಿ ಹಾಕಿದಲ್ಲಿ ಆಗೋದಿಲ್ಲ ಅವಳನ್ನು ಕಟ್ಟಲಿಕ್ಕೆ, ಅದಕ್ಕೆ ಫ್ರೀ ಪ್ಲೇಸ್ ಇರೋದು ಇಲ್ಲಿ. ಟಿಂಕು, ಹ್ಞೂ ಹ್ಞೂ ಟಿಂಕಿ ಸ್ನಾನ ಮಾಡಿ ಬಂದಿದ್ದಾನೆ, ಎಲ್ಲಿ ಅಂತ ಗೊತ್ತಿಲ್ಲ, ಅಂತೂ ಮೈಯೆಲ್ಲ ಒದ್ದೆ ಮಾಡ್ಕೊಂಡು ಬಂದಿದ್ದಾನೆ. ಇವ ನೋಡಿ. ಹಾಂ, ಹೋಗುವ ಹೋಗುವ, ಜೈ ಜೈ. ಅವರೊಟ್ಟಿಗೆ ಇವ ಸಹ. ಇವ ನೋಡಿ ಕಾಡಿಗೆ ಸಹ ಬರ್ತಿದ್ದಾನೆ ನನ್ನೊಟ್ಟಿಗೆ, ಮುಂಚೆ ಪಡಿ ಬರ್ತಿದ್ದಲ್ಲ ಹಾಗೆ. ನಾನು ಫಾಲೋ ಮಾಡ್ಕೊಂಡು ಫಾಲೋ ಮಾಡ್ಕೊಂಡು ಬರೋದು, ಎಲ್ಲಿಂದಾದರೂ ಒಂದು ಮಿಡತೆ ಹಿಡ್ಕೊಡ್ತೇನೆ ಅಂತ. ನಾನು ಮೊನ್ನೆ ಒಂದು ದಿವಸ ಮಿಡತೆ ಹಿಡ್ಕೊಟ್ಟುಂಟಲ್ಲ, ದೊಡ್ಡ ತಪ್ಪು ಮಾಡಿದೆ. ಇವ ಹಿಡಿಯೋದಿಲ್ಲ, ಈ ಥರ ಮಾಡ್ತಾನೆ. ಮತ್ತು ನನಗೆ ಹೇಳ್ತಾನೆ ನೀನು ಹಿಡ್ಕೊಡು ಅಂತ. ಹಿಡ್ದನ ಪುಣ್ಯಕ್ಕೆ.
ಓಯ್ ಓಯ್, ಸಿಕ್ಕಿತು. ಹಾಂ, ವಾವ್, ಕಂಗ್ರಾಟ್ಸ್. ದನಗಳನ್ನು ಸ್ನಾನ ಮಾಡಿಸಿ ಹೊರಗಡೆ ಕಟ್ಟಿ ಬಂದು ಬಟ್ಟೆ ವಾಶಿತ್ತು ಮತ್ತು ಮನೆಗೆ ಒಳಗೆ ಸ್ವಲ್ಪ ಕೆಲಸ ಎಲ್ಲ ಇತ್ತು, ಅದೆಲ್ಲ ಮುಗಿಸಿ ಈಗ ನಾನು ಮತ್ತೊಮ್ಮೆ ದನಗಳ ಹತ್ರ ಹೋಗ್ತಿದ್ದೇನೆ ಬದಲಿಸಲಿಕ್ಕೆ. ನನ್ನೊಟ್ಟಿಗೆ ಶಂಭು ಕೂಡ ಬಂದಿದ್ದಾನೆ. ಟಿಂಕಿ ಕೂರ ಆಚೆ ಕಡೆಯಿಂದ ಬರ್ತಾರೆ, ಅವರು ರೋಡಿಂದ ಬರೋದು, ನಾನು ಒಳದಾರಿಯಲ್ಲಿ ಹೋಗೋದು, ಹತ್ತಿರಕ್ಕೆ ತಲುಪಲಿಕ್ಕೆ ಆಗ್ತದಲ್ಲ ಹಾಗೆ. ಎಂತಕ್ಕೆ ಬರುದು ನೀನು? ಇಲ್ಲಿ ಸಿಗುದಿಲ್ಲ ಮಿಡತೆ. ಹಾಂ, ಬೊಬ್ಬೆ ಬೊಬ್ಬೆ ಉಣದುಂಟು. ರೋಮ ಹೇಗೆ ಕುತ್ತಾಗಿದೆ ನೋಡಿ, ಸ್ಟ್ರೈಟ್ ಆಗಿದೆ. ಓಯ್ ಅಣ್ಣ, ಬಿಟ್ಟು ಹೋಗುದಿಲ್ಲ ಮಾರೆ ನಾನು ನಿನ್ನನ್ನು, ಇತ್ಕೊಂಡೇ ಹೋಗುದು ಹೋಗುವಾಗ, ಆಯಿತಾ? ಸ್ಪೈಕ್ ಸ್ಪೈಕ್ ಥರ ಆಗಿದೆ, ಕುತ್ತ ಕುತ್ತಾಗಿದೆ ರೋಮ. ಶಂಭು, ಎಷ್ಟು ಹುಡುಕಿದೆ ಗೊತ್ತುಂಟ ನಿನ್ನನ್ನು ನಾನು? ನಾನು ಬರುವಷ್ಟರಲ್ಲಿ ಇವ ಕಾಣೆಯಾಗಿದ್ದಾನೆ ದನಗಳನ್ನು ಬದಲಿಸುವಷ್ಟರಲ್ಲಿ. ಮತ್ತೆ ನೋಡಿದರೆ ಈ ಮನೆ ಹತ್ರಕ್ಕೆ ಬಂದಿದ್ದಾನೆ ಸಹ. ಮಧ್ಯಾಹ್ನ ಊಟ ಆಗಿ ನಿದ್ದೆ ಆಗಿ ಚಹಾ ಆಯಿತು. ಈಗ ನಾನು ದನಗಳನ್ನು ಕರ್ಕೊಂಡು ಬರಲಿಕ್ಕೆ ಹೋಗ್ತಿದ್ದೇನೆ. ಇವತ್ತು ಅವರು ಬರಲಿಲ್ಲ. ಅಂದರೆ ಯಾವಾಗಲೂ ಮಧ್ಯಾಹ್ನ ಊಟ ಆದಮೇಲೆ ಒಮ್ಮೆ ಬದಲಿಸ್ಲಿಕ್ಕೆ ಹೋಗೋದು, ಬದಲಿಸುವಾಗ ಓಡಿ ಬಂದರೆ ಸೀದಾ ಮನೆಗೆ ತಂದು ಕಟ್ಟಿ ಹಾಕೋದು. ಇವತ್ತು ಬರಲಿಲ್ಲ, ಮೈತಾ ಇದ್ದರು, ಹಾಗೆ ಇನ್ನೊಂದು ಕಡೆ ಕಟ್ಟಿ ಬಂದೆ. ಈಗ ಮೆಲ್ಲ ಮಳೆ ಸಹ ನಿಲ್ಲಿಗೆ ಶುರುವಾಗಿದೆ. ಬೇಗ ಹೋಗಿ ದನಗಳನ್ನು ಕರ್ಕೊಂಡು ಬರಬೇಕು. ಅಂಗಳದಲ್ಲಿ ಬಟ್ಟೆ ಉಂಟು ವಾಶ್ ಮಾಡಿದ್ದು, ಒಣಗಲಿಕ್ಕೆ ಹಾಕಿದ್ದು. ನಾನು ಎನಿಸಿದೆ ಮಳೆ ಜೋರು ಬರಲಿಕ್ಕಿಲ್ಲ, ಹೋಗಿ ದನಗಳನ್ನು ಕರ್ಕೊಂಡು ಬರುವ ಅಂತ. ಕಾಲಿಗೆ ಇಬ್ಬರು ಸಿಗ್ತಿದ್ದಾರೆ, ಒಬ್ಬ ನಡಿಲಿಕ್ಕೆ ಬಿಡುವುದಿಲ್ಲ, ಇನ್ನೊಬ್ಬ ಹಿಂದೆಯಿಂದ ಹಾ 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 ಅಂತ ಮಾಡ್ತಾ ಬರ್ತಿದ್ದಾನೆ. ಹೋಗಿ ಬರುವ. ನೋಡಿ ಕಾಲಿಗೆ ಸಿಗುವವ ಟಿಂಕಿ, ಹೀಗೆ ಕಾಲಿಗೆ ಸಿಗುದು, ಒಂದು ಹೆಜ್ಜೆ ಇಡಲಿಕ್ಕಿಲ್ಲ, ಕಾಲಿಗೆ ಸಿಗ್ತಾ ಇರ್ತಾನೆ. ಕೊಳ್ಳಿ, Follower ಅಂದರೆ Follower ನಂದಿವ. ಏನಾದೊಂದು ಮಿಡತೆದು ಪ್ರಭಾವ ಆಯಿತಾ? ಇವರಿಬ್ರು ಹೋಗ್ತಿದ್ದಾರೆ, ಇವರಿಬ್ರು ಹಿಂದೆಯಿಂದ ಬರ್ತಿದ್ದಾರೆ. ಶಂಭು ಬಾ, ಓಡಿ ಬಾ, ಬಾಕಿ ಆಗ್ಲಿಕ್ಕಿಲ್ಲ. ಹೋ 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 ಹೋ.
ಪಿಂಕಿ ಆಲ್ರೆಡಿ ಮುಂದೆ ಹೋಗಿ ಆಗಿದೆ. ಬರಲಿಕ್ಕೆ ಬಂದ ಇವ, ಬೊಬ್ಬಡಿತಾ ಬೊಬ್ಬಡಿತಾ ಬರ್ತಿದ್ದಾನೆ. ಕೂರ ಇದ್ದಾನಲ್ಲ ಒಟ್ಟಿಗೆ, ಸುಮಾರು ದೂರ ಬಂದಿದ್ದಾನೆ ನನ್ನೊಟ್ಟಿಗೆ. ಆಗ್ಬೋದು ಮರ ಇವ. ರಿಬ್ಬನ್ ಕರ್ಕೊಂಡು ಬಂದು ಕಟ್ಟಿ ಹಾಕಿದ್ದಾಯ್ತಾ. ದನ ಕರ್ಕೊಂಡು ಬರ್ಲಿಕ್ಕೆ ಬಂದಿದ್ದಲ್ಲ ಈ ಮಹಾರಾಜನನ್ನು ನೋಡಿ, ಇಲ್ಲಿ ಆಸೀನನಾಗಿದ್ದಾನೆ. ಶಂಭು, ಹಲೋ ಶಂಭು, ಬಚ್ಚಿತಾ? ಯಾವ ಪೊಸಿಷನಲ್ಲಿ ಮಲಗಿದ್ದಾನೆ ನೋಡಿ. ಬಚ್ಚಿ ಹೋಯ್ತಾನಾ? ಹ್ಞೂ ಶಂಭುಜ, ಅವನು ಅಷ್ಟು ದೂರ ನಡ್ಕೊಂಡು ಬಂದಿದ್ದಾನಲ್ಲ, ಸಾಕು ಅವನದು ಧೈರ್ಯಕ್ಕೆ. ನಂದೇ ಆದರೆ ಹುಲ್ಲಿರುವಾಗೆಲ್ಲ ಬರ್ತಾನೆ, ಈ ದನ ಕರ್ಕೊಂಬರ್ಲಿಕ್ಕೆ ಇವನೇ ಬರೋದು. ಅವನು ಮಾತಾಡಿಸ್ತಿದ್ದೇನೆಲ್ಲ, ಇವಳದು ಉಪದ್ರ, ಅವನನ್ನು ಯಾಕೆ ಮಾತಾಡಿಸೋದು ಅಂತ. ಶುಭಮ್ಮನಿಗೆ ಇಲ್ಲಿ ಒಂದು ಹಾರ್ಟ್ ಉಂಟು ನೋಡಿ ಅಂತೆ, ಹೀಗಾಗಿ ಹೀಗೆ ಜರ್ಸಿ ದನಗಳಿಗೆ ಇದು ಇರ್ತದೆ ನಾರ್ಮಲಿ. ಭಾರಿ ತುರಿಸುದಲ್ಲ ಹೀಗೆ ಮಾಡಿದರೆ ದನಗಳಿಗೆ. ಚಿಕ್ಕಿರುವಾಗಿಂದ ಸಹ ನನಗೆ ಇದೊಂದು ಅಭ್ಯಾಸ, ಹೀಗೆ ಮಾಡೋದು ಅವ್ರಿಗೆ ಖುಷಿ ಆಗ್ತದೆ ಅಂಥೇಳಿ ನಂಗೆ ಅನಿಸೋದು. ಅಂದರೆ ಇಲ್ಲಿ ಅವರಿಗೆ ತುರಿಸ್ಕೊಳ್ಳಿಕ್ಕೆ ಅವರು ಕಾಲಲ್ಲೆಲ್ಲ ತುರಿಸ್ತಿರ್ತಾರೆ. ನೀವು ಯಾರಾದ್ರೂ ಹೀಗೆ ಮಾಡ್ತೀರಾ ನಂತರ? ಅದರಿಂದ ಲಿಂಬೆಯನ್ನು ಕಟ್ ಮಾಡಿ ಆಯಿತು, ಅಚ್ಚಕ್ಕ ಕೊಟ್ಟಿದ್ಲಲ್ಲ ಅದು. ಹೇಗೆ ಅಂದರೆ ಉಪ್ಪಿನಕಾಯಿ ಹಾಕೋದು ಇಷ್ಟೇ ಈಸಿ. ಈ ಮೆಣಸು ಉಂಟಲ್ಲ, ಇದನ್ನು ನಾವು ಗಾಂಧಾರಿ ಮೆಣಸು ಅಂತ ಹೇಳೋದು. ನೀವೆಂತ ಹೇಳ್ತೀರಿ ಅಂತ ಕಮೆಂಟಲ್ಲಿ ಹೇಳಿ. ಕೆಲವರೆಲ್ಲ ಜೀರಿಗೆ ಮೆಣಸು ಅಂತ ಕೂಡ ಹೇಳ್ತಾರೆ. ನೋಡಿ ಈ ಥರ ಇರ್ತದೆ ಇದು. ತುಂಬ ಖಾರ ಮಾತ್ರ ನ್ಯಾಚುರಲ್ ಆಗಿ ಆಗುವಂಥದ್ದು. ಇದನ್ನು ಮತ್ತು ಈ ಮೆಣಸು ಮತ್ತು ಹುಡಿ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಟರೆ ಆಯಿತು, ಉಪ್ಪಿನಕಾಯಿ ರೆಡಿ. ಮತ್ತು ಏನಂದರೆ ಇದಕ್ಕೆ ಖಾರ ಸೇರಿಸೋದಿಲ್ಲ. ಏನಾದರೂ ಹುಷಾರಿಲ್ಲದಾಗ ಬಾಯಿಗೆ ರುಚಿ, ಊಟದ ರುಚಿ ಸಿಗೋದಿಲ್ಲ ಅಂತಾಗುವಾಗ ಇದರಲ್ಲಿ ಊಟ ಮಾಡಿದರೆ ಒಳ್ಳೆಯದಾಗ್ತದೆ ಅಂಥೇಳಿ ಮುಂಚೆಯಿಂದಲೂ ಇದನ್ನು ಮಾಡಿರ್ತಾರೆ. ಎಲ್ಲರ ಮನೇಲಿ ಕೂಡ ಇರ್ತದೆ ನಮ್ಮ ಕಡೆ. ಸೊ ನಮ್ಮ ಮನೆಯಲ್ಲಿ ಲಾಸ್ಟ್ ಇಯರ್ ಇರಲಿಲ್ಲ, ಈ ವರ್ಷ ಉಂಟು ನೋಡಿ, ಲಿಂಬೆ ಸಿಕ್ಕಿದೆ. ಹಾಗಾಗಿ ಮುಂಚೆ ನಮ್ಮ ಮನೆಯಲ್ಲಿ ಲಿಂಬೆ ಆಗ್ತಿತ್ತು ಬೇಕಾದಷ್ಟು, ಆವಾಗ ಇದರದ್ದು ಉಪ್ಪಿನಕಾಯಿ ಇರ್ತಿತ್ತು. ಇದಕ್ಕೆ ಮಸಾಲೆ ಸೇರಿಸೋದಕ್ಕಿಂತ ಈ ಥರ ಉಪ್ಪು ಹಾಕಿ ತಿಂತೇವಲ್ಲ, ಇದೇ ಚೆಂದ. ಈ ಮೆಣಸನ್ನು ಜಜ್ಲಿಕ್ಕಿಲ್ಲ, ಹಾಗೆ ಹಾಕೋದು. ಖಾರ ಬೇಕಾದವರು ಇದನ್ನು ನುರ್ಚಿ ಊಟ ಮಾಡ್ಕೊಳ್ಳಿಕ್ಕೆ ತುಂಬ ರುಚಿ ಆಗ್ತದೆ, ಚೆಂದ ಇದು.
ನಮ್ಮ ಕಡೆ ಎಲ್ಲರ ಮನೆಯಲ್ಲಿ ಸಹ ಈ ಉಪ್ಪಿನಕಾಯಿ ಇರ್ತದೆ. ಮಕ್ಕಳಿಗೆ ಜ್ವರ ಬಂದಾಗ ಅಥವಾ ಮನೆಯಲ್ಲಿ ಯಾರಿಗೆ ಜ್ವರ ಬಂದಾಗ ಸಹ ಊಟ ರುಚಿಸುವುದಿಲ್ಲಲ್ಲ ಸಾಂಬಾರಲ್ಲಿ ಅಥವಾ ಪಲ್ಯದಲ್ಲೆಲ್ಲ ತಿನ್ನಲಿಕ್ಕೆ, ಅದಕ್ಕೆ ಈ ಉಪ್ಪಿನಕಾಯಿದು ಒಂದು ಹೋಳು ಹಾಕಿ ಒಂದು ಮೆಣಸು ಹಾಕಿ ಊಟ ಮಾಡಿದರೆ ಊಟ ಸೇರ್ತದೆ ಅಂತ. ಮಾವಿನಕಾಯಿಗಿಂತ ಸಹ ಇದರದ್ದು ಉಪ್ಪಿನಕಾಯಿ ಏನೋ ಒಂಥರ ರುಚಿ ಆಯಿತಾ. ಅದು ಉಪ್ಪೆಲ್ಲ ಸೇರಿ ಈ ಮೆಣಸಿದು ಪರಿಮಳ ಎಲ್ಲ ಸೇರಿದ ಮೇಲೆ ಇನ್ನೂ ಚೆಂದ. ನನಗೆ ಈಗಲೇ ನೆನೆಸಿ ಬಾಯಲ್ಲಿ ನೀರು ಬರ್ತಾ ಉಂಟು. ಅಪ್ಪ ಹೇಗೆ ಕೊಯ್ದ್ರು ಗೊತ್ತಿಲ್ಲ, ನನಗಂತೂ ಇದರದ್ದು ಪರಿಮಳ ಕೇಳಿ ಬಾಯಲ್ಲಿ ನೀರು ಬರ್ತಾ ಉಂಟು. ನಾನು ಅಪ್ಪನ ಹತ್ರ ಕೇಳಿದ್ದು, ನಾನು ಹುಲ್ಲಿಗೆ ಹೋಗಿದ್ದೆ, ಬರುವಾಗ ಅಪ್ಪನ ಹತ್ರ ಕೇಳಿದ್ದು, ಅಪ್ಪ ನಿಮಗೆ ಬಾಯಲ್ಲಿ ನೀರು ಬರಲಿಲ್ವಾ ಅಂತ ಕೇಳ್ತಾ ಇದ್ದೆ. ಇದರ ಪರಿಮಳಕ್ಕೆ ಎಷ್ಟು ನೀರು ಬರ್ತದೆ.